ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಸ್ನೇಹಿತರೆ, ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ತುಂಬ ದಿನ ಆಯಿತು ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕಿ, ಅಂದರೆ ತಿಂಗಳು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳೇ ಆಯ್ತೇನೋ ನೋಡಿಲ್ಲ ನಾನು. ತುಂಬ ದಿನ ಆಯಿತು ವಿಡಿಯೋ ಹಾಕಿದೆ. ಇವತ್ತು ಇವತ್ತಿಂದ ವಿಡಿಯೋನ ಮಾಡಬೇಕು ಅಂತೇಳಿ ಶುರು ಮಾಡಿದ್ದೀನಿ. ಇದೇ ಥರ ಈಗ ಎಷ್ಟು ದಿವಸದಿಂದ ಶುರು ಮಾಡ್ತಾ ಇದ್ದೀನಿ, ಅರ್ಧಕ್ಕೆ ನಿಲ್ತಾ ಇದೆ. ಇವತ್ತು ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಅಂದರೆ ಇವಾಗ ಟೈಮ್ ಬಂದು ಎಂಟೂವರೆ. ಚಪಾತಿ ಮಾಡಲಿಕ್ಕೆ ಹಿಟ್ಟೆಲ್ಲ ಕಲಸಿದ್ದೀನಿ, ಇನ್ನೇನು ಉದ್ದಿ ಬೇಯಿಸಬೇಕು, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋನ ಶುರು ಮಾಡಿಬಿಡೋಣ ಅಂತೇಳಿ ಶುರು ಮಾಡಿದೆ. ವಿಡಿಯೋ ಮಾಡ್ತಾ ಇರೋಕ್ಕೆ ಮೇನು ಕಾರಣ ಕಲ ಕಾರಣ ಏನು ಬೇಡ, ಸುಮ್ಮನೆ ಒಂದು ನೆಪ ಅಂತ ಅಂದ್ಕೊಳ್ಳಿ. ನನ್ನ ಟ್ರೈಪಾಡ್ ಒಡೆದೋಗಿರೋದು ಮುರಿದೋಗಿರೋದೇ ಒಂದು ದೊಡ್ಡ ನೆಪ ಆಗ್ಬಿಡ್ತು ನನಗೆ. ಅದನ್ನ ಇಟ್ಕೊಂಡು ಇಷ್ಟವರೆಗೂ ಮಾಡಲಿಲ್ಲ, ಈಗೂ ತಂದಿಲ್ಲ. ನೋಡಿ ಬಂದಿದ್ದೀನಿ, ತಗೊಂಬಂದಿಲ್ಲ, ತರಬೇಕು, ಯಾವಾಗ ಸಾಧ್ಯವಾಗುತ್ತೆ ನೋಡಬೇಕು. ಇವತ್ತು ತಿಂಡಿಗೆ ಚಪಾತಿ, ನೀವು ನೋಡ್ತಾ ಇದ್ದೀರಾ ಚಪಾತಿ, ಅದಕ್ಕೆ ಜೊತೆಗೆ ಹೀರೆಕಾಯಿ ಪಲ್ಯ. ಬನ್ನಿ ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ. ಇಷ್ಟು ದಿವಸ ವಿಡಿಯೋ ಹಾಕಿದ್ಕೆ ಸಾರಿ, ಒಂದು ಸ್ವಲ್ಪ ಜನ ಅಷ್ಟೇ ವಾಟ್ಸಪ್ಪಲ್ಲಿ ಹಾಕಿದ್ರು, ಅದು ಯೂಟ್ಯೂಬು ಫ್ರೆಂಡ್ಸೇನೆ, ಯೂಟ್ಯೂಬ್ ನಂತರ ವ್ಲಾಗ್ ಮಾಡಾರೇನೆ ಯಾಕೆ ಏನು ಅಂತ ಕೇಳಿದರು. ಅಷ್ಟು ಬಿಟ್ಟರೆ ಮತ್ತೆ ನಾನು ಯಾರು ಕೇಳಿಲ್ಲ, ಇನ್ನೂ ಅಷ್ಟೊಂದು ರೀಚ್ ಆಗಿಲ್ವಲ್ಲ, ಹಾಗಾಗಿ ನಾನು ಕಂಟಿನ್ಯೂ ಆಗಿದ್ದರೆ ರೀಚ್ ಆಗುತ್ತೇನೋ ಗೊತ್ತಿಲ್ಲ ನನಗೆ. ಬಟ್ ನಾನು ಶುರು ಮಾಡಿ ಎರಡೂವರೆ ವರ್ಷದ ಮೇಲಾಯಿತು ಸ್ನೇಹಿತರೆ, ಯೂಟ್ಯೂಬ್ ಎಲ್ಲಿದೆಯೋ ಅಲ್ಲೇ ಇದೆ, ಗೊತ್ತಿಲ್ಲ, ನೋಡೋಣ. ಒಟ್ಟು ನನ್ನ ಒಂದು ನನಗೊಂದು ಇಷ್ಟ ಈ ಥರ ವೀಡಿಯೋ ಮಾಡೋದು ಹಾಕೋದು, ಹಾಗಾಗಿ ಶುರು ಮಾಡಿದ್ದೀನಿ. ಅದು ಯಾವಾಗಾಗುತ್ತೋ ಆವಾಗೇನೆ ರೀಚ್ ಆಗಲಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ, ನೋಡೋಣ. ಆದಷ್ಟು ವೀಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಬೇರೆ ಹಿಂದೆ ನಮ್ಮ ಇದರಲ್ಲಿ ಏನೇನೋ ನಡೀತಾ ಇದೆ, ಎಲ್ಲದೂ ತೋರ್ಸೋಕ್ಕಾಗಲ್ಲ. ಹಾಗಾಗಿ ಅರ್ಧ ನಂದು ವೀಡಿಯೋದು ವಿಡಿಯೋ ಮಾಡೋದು ಡಿಲೇ ಆಗೋದು, ಕೆಲವೊಂದು ವಿಡಿಯೋ ಮಾಡೋಕ್ಕೆ ಆಗಲ್ಲ ನಾನು. ಅದೇನೋ ತೋರ್ಸಕ್ ಏನೋ ತೋರಿಸ್ತಾ ಇರ್ತೀನಿ, ಇನ್ನೇನೋ ಆಗ್ತಾ ಇರ್ತತೆ, ಎಲ್ಲ ಅಲ್ಲಿರೋದನ್ನೇ ಹೇಳೋಕ್ಕಾಗಲ್ಲ. ಹಿಂಗಾಗಿ ವೀಡಿಯೋಸ್ ಮಾಡೋದೇ ಸ್ವಲ್ಪ ಮೂಡೌಟ್ ಆಗ್ಬಿಡ್ತತೆ. ನೋಡೋಣ ಇನ್ನು ಮುಂದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋನ ಮಾಡ್ತೀನಿ. ಹಂಗೆ ಇಲ್ಲಿ ಕಸ ಏನಕ್ಕಬೇಡಿ, ಇದು ಹೀರೆಕಾಯಿ ಎಲ್ಲ ತೆಗ್ದಿದ್ದು ಹಾಕಿ ಬರ್ಬೇಕು. ಇಲ್ಲಿ ಪಲ್ಯ ಮಾಡಿ ಇಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಹಾಲು ಮುಖ ತೊಳ್ಕೊಂಬ, ಈಗ ಎದ್ದು ಬಂದಿದ್ದಾನೆ ನನ್ನ ಮಗ. ನೋಡಿ ಫ್ರೆಂಡ್ಸ್, ಎಂಟುವರೆಗೆ ಹೇಳ್ತಾರೆ ಪಾಪ. ಇವಾಗ ನಮ್ಮ ಪಾಪ ಸ್ಕೂಲ್ಗೆ ಹೋಗ್ತಿದ್ದಾನೆ ಅಂಗನವಾಡಿ. ಪಾಪ ಅಂಗನವಾಡಿ ಹೋಗ್ತಿದ್ಯಾ ಸ್ಕೂಲ್ಗ?
ಅಂಗೋಡಿ ಅಂಗೋಡಿ ಅಂತ ಹೇಳ್ಬೇಡ, ಸ್ಕೂಲನ್ನು ಅಂತ ಹೇಳ್ತಾನೆ. ಬನ್ನಿ ಇವತ್ತು ಅವನ ಜೊತೆಗೆ ನಾವು ಅಂಗನವಾಡಿಗೆ ಹೋಗಿ ಬರೋಣ, ತೋರಿಸ್ತೀನಂತೆ ಸಾಧ್ಯವಾದಷ್ಟು ವಿಡಿಯೋ ಮಾಡಿ. ಪಪ್ಪು ಹೋಗಿ ಮುಖ ತೊಳ್ಸ್ಕೊಂಬರೋ ಅಪ್ಪನ ಹತ್ರ ಹೋಗು, ಜಾಣ ಗುಡ್ ಬೈ ಹೋಗು.
ಅಮ್ಮ.
ಓ
ಹಾಲು.
ಹಾಲು ಮುಖ ತೊಳ್ಕೊಂಬಂದ್ರಷ್ಟೇ ಹಾಲು. ಒಬ್ಬ ಇನ್ನೂ ನಿದ್ದೆ ಹೋಗಿಲ್ ಬಂಗಾರಿ.
ಹಾಲು.
ಹಾಲು ಕೊಡ್ತೀನಂತೆ, ಮುಖ ತೊಳ್ಕೊಂಬ.
ಹಾಲು.
ಹ್ಞೂ ಹಿಂಗೆ ನಡೀತಾ ಇದೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹೇಗಿರ್ತತೆ ಇವತ್ತಿನ ದಿನ ನೋಡೋಣ.
ಅಮ್ಮ.
ನಾನಿಲ್ಲಿ ಇವಾಗ ಚಪಾತಿನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಬೆಳಗಿನ ತಿಂಡಿ ಏನೇ ಚಪಾತಿನ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ಈಗ ಪಾಪನ ಅವರಪ್ಪ ಸ್ನಾನ ಮಾಡಿಸ್ಕೊಂಬರಕ್ಕೆ ಕರ್ಕೊಂಡೋದ್ರು. ಅವ್ನು ಈಗ ಎದ್ದಿದ್ದಷ್ಟೇ, ಎದ್ದ ತಕ್ಷಣ ಸ್ನಾನ ಎಲ್ಲ ಆಗ್ಬಿಡ್ತತೆ. ಬ್ರಷ್ ಮಾಡಿಸಿ ಹಾಗೆ ಸ್ನಾನ ಮಾಡಿಸಿ ಕರ್ಕೊಂಬರ್ತಾರೆ. ಅಷ್ಟರೊಳಗೆ ನಾನು ಚಪಾತಿ ಮಾಡಿದರೆ ಅವರು ತಿಂದು, ಇನ್ನು ಅವನಿಗೂ ಹಾಕಿ ಕೊಟ್ಟಿರ್ತೀನಿ. ಒಂದು ಚೂರು ತಿಂದಿರ್ತಾನೆ ಅಷ್ಟೇ, ಅವನಾಗೆ ಪೂರ್ತಿ ತಿನ್ನಲ್ಲ. ಮತ್ತು ನಾನು ಹೋಗಿ ತಿನ್ನಿಸ್ಬೇಕು ಹೊತ್ತು ತಿನ್ನಿಸಿ ಅವನಿಗೆ ಬಾಕ್ಸಲ್ಲೂ ಒಂದು ಸ್ವಲ್ಪ ಹಾಕ್ಕೊಟ್ಟಿರ್ತೀನಿ. ಯಾಕೆಂದರೆ ಎದ್ದಿದ್ದಷ್ಟೇ ಸರಿಯಾಗಿ ತಿಂದಿರಲ್ಲ, ಅಲ್ಲೇನಾದರೂ ತಿಂದರೆ ತಿನ್ನಲಿ ಅಂತ ಹೇಳಿ ಒಂದು ಸ್ವಲ್ಪ ಬಾಕ್ಸಲ್ಲೂ ಚಪಾತಿ ಒಂದು ಅರ್ಧ, ಒಂದು ಸ್ವಲ್ಪ ಏನಾದ್ರು ಫ್ರೂಟ್ಸು ಇಂಥದ್ದೇನಾದ್ರು ಇಟ್ಟಿರ್ತೀನಿ. ಅಂಗನವಾಡಿಲೇ ಕೊಡ್ತಾರೆ ಉಂಡೆ ಅಂತೆ, ಹಾಲು ಎಲ್ಲ ಕೊಟ್ಟಿರ್ತಾರೆ. ಆದರೂ ಅಕಸ್ಮಾತ್ ತಿನ್ನಲ್ಲ ಅಂದರೆ ಇನ್ನು ಸಣ್ಣನೆಲ್ಲ ಗೊತ್ತಾಗಲ್ಲ, ಹೊಟ್ಟೆ ಹಶ್ವಾದರೆ ಕಿರಿಕಿರಿ ಮಾಡ್ತಾರೆ. ಅವರಿಗೂ ಇವ್ರೊಬ್ಬರೇನ ಇಷ್ಟೊಂದು ಮಕ್ಳು ಇರ್ತಾವಲ್ಲ, ಹಾಗಾಗಿ ಇಟ್ಟಿರ್ತೀನಿ. ಏನಾದ್ರು ತಿನ್ನೋಕ್ಕಿದ್ರೆ ಸ್ವಲ್ಪ ಸುಮ್ಮನಿರ್ತಾರೆ ಅಂತ ಹೇಳಿ ಇರ್ತಾನೆ ಅಂತ ಇಟ್ಟಿರ್ತೀನಿ. ಹೀಗಾಗಿ ಇವಾಗ ಇವಾಗ ನಾನು ಬೆಳಗ್ಗೆ ಫುಲ್ ಬ್ಯುಸಿಯಾಗಿಬಿಟ್ಟಿರ್ತೀನಿ ಸ್ನೇಹಿತರೆ ಮುಂಚೆಕ್ಕಿಂತನ. ಈಗ ಚಪಾತಿ ಎಲ್ಲ ಮಾಡಿದಾಯ್ತು ನೋಡಿ. ನಾನು ಹಾಕ್ಕೊಂಡಿದ್ದೀನಿ ಹೀರೆಕಾಯಿ ಪಲ್ಯ, ಚಪಾತಿ. ಇದಾದ್ಮೇಲೆ ಪಾಪು ಇವತ್ತು ಸ್ಕೂಲಿಗೆ ಹೊರಟ, ತೋರಿಸ್ತೀನಿ ನೋಡಿ. ಇರು ಪಾಪು,
ಇಲ್ಲ, ಕೆಸರಕ ಕಾಲು ಇಲ್ಲ ಇರು, ನಾನು ಆ ಕಡೆ ಹೋಗಿ ಗ- ಬೀಗ ತೆಗಿತೀನಿ, ಅಮ್ಮ ಇಟ್ಕೊಂಡ್ ಬರ್ತಾರೆ.
ಕೆಸರಾಗುತ್ತೀರಿ ಪಪ್ಪು, ಬಾಯ್ ಮಾಡು.
ಬಾಯ್.
ಇರು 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 ಇರು, ಕೆಸರು
ಟ್ರು ಟ್ರು ಟೆಟ್ರಮ ಟೆಟ್ರು.
ಕೆಸರು
ಅಲ್ಲಿ ಅಲ್ಲ ಟೆಟ್ರು. ಅಪ್ಪ ಪೋಚರಿ ತೊಡ್ರು.
ತೆಗೆದ್ರು.
ನೀನು
ಹ್ಞೂನಪ್ಪ
ನೀನು ಅಪ್ಪು ಮಾಡಲ್ಲ.
ಬಾಯ್ ಆಯ್ತಾ, ಹುಷಾರು. ಹಾಂ ಹ್ಞೂ ಹ್ಞೂ
ಅಮ್ಮ, ನೀನು ದೈತ ಬೂಬತ್ತ.
ಹ್ಞೂ ನೋವು ಆಕತ್ತೆ, ಹುಷಾರಾಯ್ತಾ?
ಹಾಕು ಡೋರು. ಹ್ಞೂ, ಬಾಯ್.
ನೋಡಿದ್ರಲ್ವ ಸ್ನೇಹಿತರೆ, ಪಾಪ ಅಂಗನವಾಡಿಗೆ ಹೋದ. ಆವಾಗಲೇ ಹೇಳಿದ್ದೆ ಕರ್ಕೊಂಡು ಹೋಗ್ತೀನಿ, ನೋಡೋಣ ಜೊತೆ ಹೋಗೋಣ ಅಂತ ಹೇಳಿ, ನಿಮಗೂ ತೋರಿಸ್ತೀನಿ ಅಂತ ಹೇಳಿ. ಆದರೆ ಇವತ್ತು ನಮ್ಮನೆಯವ್ರು ಇಷ್ಟೊತ್ತವರೆಗೂ ಇದ್ದರು, ಗಾಡೀಲಿ ಕರ್ಕೊಂಡು ಹೋಗ್ತೀನಿ ನಾನು ಹಾಗೆ ಹೋಗ್ತೀನಿ ಕೆಲಸಕ್ಕೆ ಅಂತ ಹೇಳಿದರು. ಹಾಗಾಗಿ ಅವ್ರ ಜೊತೆಗೇನೆ ಕಳಿಸಿದೆ. ಇಲ್ಲಾಂದರೆ ಒಂದು ಹತ್ತು, ನಾನು ಒಬ್ಬಳೇ ಹೋಗೋದಾದ್ರೆ ಹತ್ತು ನಿಮಿಷ ಬೇಕು, ಅವನ ಜೊತೆ ಒಂದು ಹದಿನೈದು ನಿಮಿಷ ಅಂತೂ ಬೇಕು, ಅಷ್ಟು ದೂರ ನಡೆದು ಹೋಗಬೇಕು, ಹೋಗಿ ಬಿಟ್ಟು ಬರಬೇಕಾಗಿತ್ತು. ಸದ್ಯಕ್ಕೆ ಇವತ್ತು ಅವ್ರು ಕರ್ಕೊಂಡು ಹೋದರು. ಕರ್ಕೊಂಬರೋಕ್ಕೆ ನಾನು ಹೋದರೆ ಆಯಿತು. ನೀವು ಈಗ ಹೋದರೆ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಹೋಗ್ತಾನೆ, ಹೋದರೆ ಬರೋದೇನೆ ಸಂಜೆ ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ಆ ಟೈಮಿಗೆ ಬರ್ತಾನೆ. ಹಾಗೆ ಇವಾಗ ಹೋಗಿದ್ದಾನೆ, ಸಂಜೆ ಕರ್ಕೊಂಬರೋಕ್ಕೆ ನಾನು ಹೋದರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಹೆಚ್ಚಿನ ಅಂಶ ನಾನೇ ಹೋಗೋದು, ಇವರು ಎಂಟೂವರೆ ಹೀಗೆಲ್ಲ ಹೋಗ್ಬಿಟ್ಟಿರ್ತಾರೆ, ತುಂಬ ಕಮ್ಮಿ ಇಷ್ಟೋ ತನಕ ಇದ್ದು ಅವ್ರನ್ನ ಕರ್ಕೊಂಡು ಹೋಗೋದು. ಇವತ್ತು ಅವರೇ ಕರ್ಕೊಂಡು ಹೋಗಿದ್ದಾರೆ, ಇದ್ದಿದ್ಗೆ ಅವ್ರು ಕರ್ಕೊಂಡು ಹೋದರು. ಅವ್ರ ಹೆಂಗೂ ಇದಾರಲ್ಲ ಅಂತ ಹೇಳಿ ನಾನು ಕೂಡ ಸ್ವಲ್ಪ ನಿಧಾನನೇ ಮಾಡಿದೆ ಕೆಲಸಗಳು. ನಂದು ಇನ್ನು ಸ್ನಾನ ಪೂಜೆ ಎಲ್ಲ ಆಗಬೇಕು. ಅವ್ರನ್ನ ಒಂದ್ಸರಿ ಕಳಿಸ್ಬಿಟ್ರೆ ಬಾಕ್ಸಿಗೆಲ್ಲ ಹಾಕಿ ಮಾಡಿ ಅಂದರೆ ಸರಿಯಾಗುತ್ತೆ. ಹಾಗೆ ಇನ್ನು ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ. ಎಷ್ಟು ನೋಡಿ ಎಷ್ಟು ತಣ್ಣಗೈತಿ ಮನೆ. ಅಂದರೆ ಅವನಿದ್ರೇನೆ ಚಂದ, ಅಮ್ಮ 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 ಅನ್ಕಂತ. ಈಗ ಅವ್ನು ಹೋಗೋಕೆ ಶುರು ಮಾಡಿ ಒಂದು ಇಪ್ಪತ್ತು ದಿನದ ಮೇಲಾಗಿದೆ, ಹತ್ತತ್ರ ತಿಂಗಳೇ ಆಯ್ತೇನೋ. ಹೀಗೆ ಅಡ್ಜಸ್ಟ್ ಆಗಿದ್ದಾನೆ, ಖುಷಿಯಿಂದ ಹೋಗ್ತಾನೆ ಅಂಗನವಾಡಿಗೆ. ಯಾವಾಗೂ ನಾನು ಹೋಗಲ್ಲ ಹಂಗೆಲ್ಲ ಅಳಲ್ಲ. ಹೆಚ್ಚಂದ್ರೆ ಯಾರು ಬೇರೆ ಮಕ್ಕಳು ಹತ್ರ ಅವ್ರ ಅಮ್ಮ ಅವರು ಅಲ್ಲೇ ಕೂತಿರ್ತಾರಲ್ಲ, ಅದನ್ನ ಹೇಳ್ತಾನೆ ತಿರುಗ್ ದಿನ, ನೀನು ಅಲ್ಲೇ ಕೂರು, ನಾನು ಬಿರ್ ಬಿಟ್ಟು ಬರಬೇಡ, ನೀನು ಅಲ್ಲೇ ಕೂರು, ಜೊತೆ ಬರೋಣ ಅಂತ ಹೇಳ್ತಾನೆ. ಅದು ಬಿಟ್ಟರೆ ಮತ್ತೆ ಅಳಲ್ಲ ಅವನು. ಖುಷಿ ಇದೆ ನನಗೆ, ಅಳದೆ ಒಂದು ದಿನನೂ ಅಳಲಿಲ್ಲ ಫಸ್ಟಿನ ದಿನದಿಂದನೂ ಹಿಂಗೆ ಹೋಗ್ತಾನೆ ಇದ್ದಾನೆ. ನಾವು ಹಿಂಗೆ ಹೋದ್ರೆ ಸಾಕು, ಮುಂದೆನೂ ಚೆನ್ನಾಗಿ ಸ್ಕೂಲಿಗೆ ಹೋಗಿ ಕಲ್ತು ಬಂದರೆ ಸಾಕು. ನೋಡೋಣ ಬನ್ನಿ, ಇವತ್ತು ಇನ್ನು ಇದ್ರ ಮುಂದಕ್ಕೆ ಏನಾಗುತ್ತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಇವಾಗ ಸಂಜೆ ಸಿಗ್ತಾಯಿದ್ದೀನಿ, ಮೂರು ಮುಕ್ಕಾಲು ಆಗ್ತಾಯಿದೆ. ಪಾಪನ ಕರ್ಕೊಂಬರೋಕ್ಕೆ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ. ಸುಸ್ತಾದಂಗಾಯ್ತು ಇವತ್ತು, ಒಂದು ಎರಡು ಮೂರು ದಿನ ನಡೆದಿರಲಿಲ್ಲ. ಇವತ್ತು ಬಂದರೆ ಸ್ವಲ್ಪ ಅಪ್ಪು ಥರ ಇದೆ, ಇನ್ನೊಂದು ದಿನ ಯಾವಾಗಾದ್ರೂ ರೋಡ್ ತೋರಿಸ್ತೀನಿ. ಹಾಗಾಗಿ ಇನ್ನೇನು ಸ್ಕೂಲ್ ಹತ್ತತ್ರ ಬಂದೆ. ಬನ್ನಿ, ಪಾಪ ಏನು ಮಾಡ್ತಿರ್ತಾನೆ, ಸೊ ವಿಡಿಯೋ ಮಾಡಿ ತೋರಿಸ್ತೀನಿ. ಬೆಳಗ್ಗೆ ಇಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ, ಏನಂತ ಏನು ಮಾಡೋದಿರಲಿಲ್ಲ ಇವತ್ತು ಕೆಲಸ, ಹಂಗಾಗಿ ಏನು ವಿಡಿಯೋ ತೋರಿಸಿರ್ಲಿಲ್ಲ. ನೋಡೋಣ ಸಂಜೆ ಮೇಲೆ ಎಷ್ಟು ವಿಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ವಿಡಿಯೋ ಮಾಡಿ ತೋರಿಸ್ತೀನಿ.
ಇವಾಗ ನಾನು ಅಂಗನವಾಡಿ ಹತ್ರ ಬಂದೆ ಸ್ನೇಹಿತರೆ. ಹೊರಗೆ ಇದ್ದ ನಮ್ಮ ಪಾಪನು ನನ್ನ ನೋಡ್ಬಿಟ್ಟು ಒಳಗೆ ಓಡ್ದ ಅವ್ನ ಬ್ಯಾಗ್ ತಕ್ಕೊಂಬರಕ್ಕೆ. ಇವರೆಲ್ಲ ಮಕ್ಕಳು ಬಂದು ನಿಂತ್ಕೊಂಡು ನೋಡ್ತಾ ಇದ್ರು. ಇದ್ರಾಗ ಒಂದು ಮಗು ಅಂತೂ ನಾವು ಫಸ್ಟ್ ಪಾಪನ ಸ್ಕೂಲಿಗೆ ಬಿಡಕ್ಕೆ ಹೋದಾಗ ನಾನು ನಿನ್ನ ಫೋನಲ್ಲಿ ನೋಡಿದ್ದೀನಿ ಅಂತ ಹೇಳ್ತಿತ್ತು ಅವನಿಗೆ. ನನಗೆ ಅವಾಗ ಫುಲ್ ಖುಷಿಯಾಗಿತ್ತು. ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಎಲ್ಲ ಮಿಸ್ ಆಗೈತೆ. ಇಲ್ಲಿ ನೋಡಿ ಬ್ಯಾಗ್ ಹಿಡ್ಕೊಂಬಂದು ನಿಂತ್ಕೊಂಡ. ಇನ್ನು ಮನೆಗೆ ಬರ್ತಾ ಇದೀವಿ ಸ್ನೇಹಿತರೆ. ಇನ್ನೂ ಅವನಿಗೆ ಸ್ಕೂಲ್ ಬ್ಯಾಗ್ನ ಕೊಡಿಸಿಲ್ಲ, ಇನ್ನು ಅವನು ಹೋಗ್ತಾರೆ ಸ್ಟಾರ್ಟಿಂಗೆಲ್ಲ ಅಭ್ಯಾಸ ಆಗಲಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಅವ್ನ ಬರ್ಡೇ ಎಲ್ಲ ಬರುತ್ತೆ, ಆವಾಗ ಗಿಫ್ಟ್ ರೀತಿ ಕೊಡೋಣ ಅಂತ ಹೇಳಿ ಅದನ್ನೇನು ಕೊಡಿಸಿಲ್ಲ ಸ್ಕೂಲ್ ಬ್ಯಾಗ. ಅದನ್ನ ಅವ್ನು ಹಾಕೊಳಕ್ಕೂ ಬರಲ್ಲ ನೋಡಿ, ಅವ್ನು ನೋಡ್ತಾ ಇರೋದು ಹಿಂಗೆ ಓಡ್ತಾನೆ, ಇನ್ನೇನು ಬ್ಯಾಗ್ ಕೊಡ್ಸೋದು, ಹಂಗೆ ನಾನೇ ಕೈ ಹಿಡ್ಕೊಂಬ್ರಕ್ಕಿದೆ ಸರಿ ಅಂತ ಇದನ್ನು ತಗೊಂಡೋಗ್ತೀನಿ ಅಷ್ಟೇ. ಇನ್ನೊಂದು ಸ್ವಲ್ಪ ಅವ್ನು ಹಾಕೊಂಡು ಓಡೋಣಂಗಾದಾಗ ಒಂದು ಸ್ಕೂಲ್ ಬ್ಯಾಗ್ ತರದು ಕೊಡ್ಸಿದ್ರಾಯ್ತು. ಈಗ ನೋಡಿ ಮುಂದೆ ಮುಂದೆ ಓಡೋಗ್ತಾ ಇದ್ದಾನೆ ಬಿಟ್ಬಿಟ್ಟು. ಹಿಂಗೆ ಕೈಯಲ್ಲಿ ಏನಾರು ಒಂದು ಕೋಲು ಕಡ್ಡಿನೂ ಹಿಡ್ಕೊಂಡ್ ಬರ್ತಾನೆ ಇರ್ತಾನೆ ಸ್ನೇಹಿತರೆ. ಅವ್ನು ಕರ್ಕೊಂಡೋಗಿ ಕರ್ಕೊಂಬರೋದಂತೂ ಬೇಡ, ಎತ್ಕೊಳಕ್ ಬರಲ್ಲ ಇವಾಗ. ಅವನಲ್ಲಿ ನಡೆಯಂಗಾಗಿದ್ದಾನೆ, ನಡೆಯೋದು ಬೇಗ ಬೇಗ ಸುಮ್ಮನೆ ನಡೆಯಲ್ಲ, ಈ ಥರ ಏನಾದ್ರು ತರಲೆ ತುಂಟಾಟ ಮಾಡ್ತಾನೆ ನಡೆಯೋದು ಹಿಂಗೆ.
ಸ್ನೇಹಿತರೆ, ಇವಾಗ ನಾನು ಸಂಜೆ ಸಿಗ್ತಾಯಿದ್ದೀನಿ, ಏಳು ಗಂಟೆ. ಇವಾಗ ಎಷ್ಟು ಬೇಗ ಕತ್ಲಾಗುತ್ತಲ್ವ, ಕತ್ಲಾಗಿದೆ. ಒಂದೆರಡು ಒಂಚೂರು ಕೆಲಸ ಇದೆ ಪೇಟೆಯಲ್ಲಿ, ಇನ್ನೊಂದೆರಡು ಐಟಮ್ ತರೋದು. ಸಾಧ್ಯವಾದರೆ ತೋರಿಸ್ತೀನಿ ಏನು ಅಂತ. ಪೇಟೆಗೆ ಹೊರಟಿದ್ದೀವಿ. ಹ್ಞೂ ಮಾಡು ನೋಡಿರಿ, ನನ್ನ ಮಗನ ನಡುವೆ ನಡುವೆ ಹಿಂಗೆ ಅಡ್ವರ್ಟೈಸ್ ಹೋಗು ಹಿಂಗೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಪೇಟೆಗೆ ಹೋಗೋಣ, ಏನು ತರ್ತೀವಿ ನೋಡೋಣ.
ಸ್ನೇಹಿತರೆ, ನಾವು ಬಂದಿದ್ದ ಮೇನ್ ರೀಸನ್ನೇ ಇದಕ್ಕೆ. ನನಗೆ ಒಂದು ಐರನ್ ಬಾಕ್ಸ್ ಬೇಕಿತ್ತು. ನಮ್ಮ ಮನೇಲಿ ಐರನ್ ಬಾಕ್ಸೇ ಇರಲಿಲ್ಲ ಸ್ನೇಹಿತರೆ, ಏನು ಹೇಳ್ತೀರಾ. ಇಷ್ಟು ದಿನ ಆದರೂ ತಗೊಳಕ್ಕೆ ಆಗಿರಲಿಲ್ಲ, ಇವತ್ತು ತಗೊಳ್ಳೋಣ ಅಂತ ಹೇಳಿ ಬಂದಿವಿ. ಇದು ನೋಡಿ ಇವಾಗ ಎತ್ತಿಡ್ತಾ ಇದ್ದೀನಲ್ಲ, ಇದು ಸ್ವಲ್ಪ ವೆಯ್ಟ್ ಇರೋದು. ಇವೆಲ್ಲ ವೆಯ್ಟ್ ಇಲ್ಲ, ಇವು ಒಂದೊಂದು ಒಂದೊಂದು ರೇಟ್ ಇದ್ವು. ನಾನು ಈಗೀಗ ಈ ಸ್ಕೈ ಬ್ಲೂ ಕಲರ್ ಹಂಗೆ ವೈಟ್ ಕಾಣಿಸ್ತೈತಲ್ಲ, ಅದೇ ತಗೊಂಡಿದ್ದು, ಅದನ್ನೇ ಫೈನಲ್ ಮಾಡಿದ್ವಿ. ಇದು ಸ್ವಲ್ಪ ರೇಟೆಲ್ಲ ಜಾಸ್ತಿ ಹೇಳಿದರು, ನಮಗೆ ಅಷ್ಟ್ರದ್ದು ಅವಶ್ಯಕತೆ ಇದ್ದಿಲ್ಲ, ಹಾಗಾಗಿ ಅದೇ ಇರಲಿ ಅಂತ ತಗೊಂಡೆ. ಇನ್ನು ಮನೆ ಹೋಗುತ್ತೆ ಏನೇನು ತಗೊಂಡಿದ್ದೀನಿ ತೋರಿಸ್ತೀನಿ ನೋಡಿ.
ಸ್ನೇಹಿತರೆ, ಬಂದ್ವಿ ಮನೆಗೆ, ಎಲ್ಲ ಮುಗಿಸ್ಕೊಂಡು ಊಟನೂ ಆಗಿ ಅಡುಗೆ ಮನೆ ಎಲ್ಲ ಕ್ಲೀನಾಗಿ ನಾನು ನಿಮಗೆ ಸಿಗ್ತಾಯಿದ್ದೀನಿ. ಏನು ತಂದಿದ್ದೀವಿ ಅಂತ ಹೇಳಿ ತೋರ್ಸೋಕ್ಕೆ ಫಸ್ಟ್ ನಿಮಗೆ ತೋರಿಸ್ಬೇಕಾಗಿರೋದು ಅಲ್ಲೇ ತೋರಿಸ್ದೆ ಐರನ್ ಬಾಕ್ಸ್ ಒಂದು, ಅದನ್ನು ಬಿಟ್ಟು ಇಲ್ಲಿ ಟಂಟೆಡ ಇದು ಹಾಳಾಗಿತ್ತು ಅಂತ ಹೇಳಿದ್ನಲ್ವ, ಸೆಲ್ಫಿ ಸ್ಟಿಕ್ಕು ಟ್ರೈಪಾಡು ಸಣ್ಣದಿದು. ಹೋದ ಸರಿ ಲಾಸ್ಟ್ ಟೈಮು ನಾನು ಚಾನಲ್ ಶುರು ಮಾಡ್ದೆ ತಗೊಂಡಿದ್ದು ಇದೇ ಥರದ್ದೇ, ಬಟ್ ಅದು ಲೈಟ್ ಇತ್ತು. ಲೈಟಿಂದೇನು ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಅದು ಲೈಟ್ ಏನು ಇಲ್ಲೊಂದು ಸಣ್ಣ ಲೈಟ್ ಕೊಡ್ತಾರಷ್ಟೇ.
ಅದೇನೇನು ಉಪಯೋಗ ಆಗಲ್ಲ, ನಂಗೆ ಅಷ್ಟೊಂದು ಆಗಲಿಲ್ಲ. ಆಮೇಲೆ ಅದು ಸ್ಟ್ರೆಂತ್ ಇರಲಿಲ್ಲ, ಚೆನ್ನಾಗಿರಲಿಲ್ಲ, ಅಷ್ಟೊಂದು ಗಟ್ಟಿ ಇರಲಿಲ್ಲ. ಬಟ್ ಇದು ಗಟ್ಟಿ ಇದೆ. ನಾನು ಅದಕ್ಕೂ ಇದಕ್ಕೂ ಹೋಲಿಸಿದ್ರೆ ಇದೊಂದು ತೊಗೊಂಬಂದ್ವಿ. ಇದಕ್ಕೆ ಇನ್ನೂರು ರೂಪಾಯಿ ಹೇಳಿದರು, ಒಂಚೂರು ಕಮ್ಮಿ ಮಾಡಿಸಿದ್ವಿ ಅದರಲ್ಲೂ. ಇನ್ನೂರು ರೂಪಾಯಿ ಸ್ನೇಹಿತರೆ. ಇದು ಚೆನ್ನಾಗೈತೆ. ಫಸ್ಟ್ ಮೇನ್ ಬೇಕಾಗಿದ್ದೆ ಇದು, ಇದರಿಂದನೇ ಅರ್ಧ ವಿಡಿಯೋ ಮಾಡಿರಲಿಲ್ಲ ನಾನು. ಈಗ ಇದರಲ್ಲಿ ಹಾಕಿ ನಾಳೆಯಿಂದ ಮಾಡ್ತೀನಿ, ಈಗ ಬೇಡ, ಇವತ್ತಿನ ದಿನ ಮುಗ್ದೇ ಹೋತಲ್ಲ, ಇನ್ನೇನು ಇದ್ರಲ್ಲಿ ಹಾಕೋದು. ಇದು ಇದನ್ನು ಫಸ್ಟ್ ತಂದಿತ್ತು. ಆಮೇಲೆ ಇದು ಫ್ರೆಂಡ್ಸ್ ಫ್ರೆಂಡ್ಸ್ ಬಂತು ಇದು ಸ್ನೇಹಿತರೆ. ಇದು ಚಾರ್ಜರ್ದು ವೈರ್ ಬರುತ್ತಲ್ಲ, ಅದಕ್ಕೆ ಇದು ಸುತ್ತೋದು. ಸುಮಾರು ಜನಕ್ಕೆ ಗೊತ್ತು ಅನ್ಕೊಂತೀನಿ. ಇದು ಮೂವತ್ತು ರೂಪಾಯಿ. ಇದು ಸುತ್ತಿದ ಮೇಲೆ ಹೇಗೆ ಕಾಣುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಈ ಥರದ್ದು ಸ್ಪ್ರಿಂಗ್ ಸ್ಪ್ರಿಂಗ್ ಥರ ಐತೆ ನೋಡ್ರಿ. ವೈರೇನು ಹಿಂಗೆ ಎಳ್ದಾಡಿ ಕಟ್ಟಾಗೋದು ಅದು ಏನೋ ಆಗಲ್ಲ ಅಂತ ಇದನ್ನ ಹಾಕಿದರೆ, ಹಂಗಾಗಿ ಇದೊಂದು ತಗೊಂಬಂದೆ. ಇದೊಂದು. ಆಮೇಲೆ ಒಂದು ಸಣ್ಣ ಪುಟ್ಟ ಐಟಮ್ ಇರುತ್ತಲ್ಲ, ಈಗ ಚಳಿಗಾಲ ಶುರು ಆಯ್ತು. ಚಳಿಗಾಲ ಶುರು ಆಯ್ತು ಅಂದರೆ ಹೆಣ್ಮಕ್ಳದ್ದು ಇನ್ನೇನು ಮಾಯ್ಶ್ಚರೈಸರ್ ಕ್ರೀಮು ಇದೊಂದು ಓಪಲ್. ಇದು ಇಷ್ಟು ದೊಡ್ಡಕ್ಕೆ ನೂರ ಎಪ್ಪತ್ತೈದು ರೂಪಾಯಿ. ಅದೇ ಬೇರೆ ಅವರು ತಗೊಳಕ್ಕೆ ಹೋದರೆ ಮುನ್ನೂರು ಚಿಲ್ಲರೆ ಹಿಂಗಾಗುತ್ತೆ ಇಷ್ಟು ದೊಡ್ಡದ. ನಾವು ಕಮ್ಮಿ ಬಜೆಟಲ್ಲಿ ಯಾವ್ದು ಚೆನ್ನಾಗಿ ಸಿಗ್ತತೆ ಅದು ನೋಡಿ ತಗೊಳ್ತೀವಿ. ಈಗ ಇದೆಯಾ, ಇದನ್ನ ಬಳಸೋಕೆ ಸುಮಾರು ನಾನು ನಾಲ್ಕೈದು ವರ್ಷ ಮೇಲಾಯಿತು. ಅದ್ರದ್ದು ರೇಟು ನೂರು ರೂಪಾಯಿ ಇತ್ತು, ನೂರ ಹತ್ತಿತ್ತು, ನೂರು ರೂಪಾಯಿ ಕೊಟ್ಟಿದ್ರು ಫಸ್ಟ್ ಟೈಮ್. ಅವಾಗಿಂದ ತಗೊಳ್ತಾ ಇದ್ದೀನಿ. ಈಗ ಅದು ನೂರ ಇಪ್ಪತ್ತೈದಕ್ಕೆ ಬಂದೈತೆ ಅವಾಗಿಂದ. ಇದೊಂದು ಸ್ಟಿಕ್ಕರ್ ಪ್ಯಾಕ್. ಹಾಗೆ ಇದು ಪಾಪದ ಲೋಷನ್ ನನಗೆ ತಗೊಂಡ್ರೆ ಮತ್ತು ಅವನಿಗೆ ಮೈನ್ ಅವನಿಗೆ ಬೇಕಾಗಿತ್ತು ನನಗಿಂತ ಫಸ್ಟು ಅವನಿಗೆ. ಅದಾದಮೇಲೆ ನನ್ನ ಚಾರ್ಜರ್ ಕೇಬಲ್ ಒಂದು ಹಾಳಾಗೋಗಿತ್ತು, ಹಾಗಾಗಿ ಚಾರ್ಜರ್ ಕೇಬಲ್ಲು, ಹಾಗೆ ಫೋನಿಗೆ ಗ್ಲಾಸು ಮೇಲ್ಗಡೆ ಟೆಂಪ್ರರಿ ಗ್ಲಾಸ್ ಹಾಕಿಸ್ತಾರಲ್ಲ ಅದು ಹೋಗಿತ್ತು, ಅದು ಎಲ್ಲ ಹಾಕ್ಸ್ಕೊಂಬಂದ್ವಿ. ಇದು ಚಾರ್ಜರ್ ವೈರ್ ಕೇಬಲ್ ಮಾತ್ರ ಬುರುಡೆ ಚೆನ್ನಾಗೈತೆ ಅದ್ರದ್ದು, ಫೋನ್ ಜೊತೆ ಬಂದಿದ್ದೆ ಬುರುಡೆ ಚೆನ್ನಾಗೈತೆ. ಅದಾದ್ಮೇಲೆ ಮೇನ್ ದೊಡ್ಡ ದೊಡ್ಡದು ಅಂದರೆ ಇದು ಐರನ್ ಬಾಕ್ಸು. ಇದು ಬಜಾಜ್ದು, ಕಮ್ಮಿ ರೇಟಿಂದ ತಂದ್ವಿ. ಆಮೇಲೆ ಐರನ್ ಬಾಕ್ಸ್ ಇದ್ದಿಲ್ಲ, ಐರನ್ ಬಾಕ್ಸು ಇದು. ಇನ್ನು ನಾಳೆ ಯಾವಾಗಾರು ಐರನ್ ಮಾಡೋಕೆ ತೆಗಿತೀನಲ್ಲ ಅವತ್ತು ತೋರಿಸ್ತೀನಿ. ಅಲ್ಲಿ ತೋರಿಸ್ದೆ ನಾನು ನಿಮಗೆ ಸ್ಕೈ ಬ್ಲೂ ಕಲರ್ನ ವೈಟ್ ಇರೋದು ಅದೇನೇ ಇದು. ಇನ್ನೊಂದು ಸರಿ ಬೇಕು ಅಂದರೆ ನಾನು ಐರನ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಇದು ಇಷ್ಟು ಇವತ್ತು ನಾವು ಹೋಗಿ ತಂದಿದ್ದು. ಇದ್ರಲ್ಲಿ ನನಗೆ ಮೇಯ್ನ್ ಬೇಕಾಗಿದ್ದು ಇದು. ನಾಳೆಯಿಂದ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡ್ತೈತೆ. ಇನ್ನು ಇವತ್ತಿನ ವಿಡಿಯೋ ಇಷ್ಟು ಸ್ನೇ ಇಷ್ಟೇ ಸ್ನೇಹಿತರೆ. ತುಂಬ ದಿನ ಆದಮೇಲೆ ವಿಡಿಯೋನ ಶುರು ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಇನ್ನೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ಆಮೇಲೆ ಇವತ್ತು ಹೋದಾಗ ಒಬ್ಬರು ಟೈಲರ್ ಮಾತಾಡ್ಸಿದ್ರು ನನ್ನ, ನನ್ನ ವಿಡಿಯೋ ನೋಡಿ ನೋಡ್ತಾರಂತವ್ರು. ಮುಂಚೆ ಒಂದ್ಸರಿನೂ ಮಾತಾಡ್ಸಿದ್ರು ಅವರು, ತುಂಬಾ ಖುಷಿ ಆಯಿತು. ಆದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕರೆಂಟ್ ಹೋಗ್ಬಿಟ್ಟಿತ್ತು ಅಲ್ಲೆಲ್ಲ. ನನಗೆ ಫೋನ್ ಬ್ಯಾಟ್ರಿ ಹಾಕೊಂಡು ಹೋಗ್ಬೇಕಾಗಿತ್ತು. ಹಾಗಾಗಿ ನಾನು ಅವ್ರು ಮಾತಾಡ್ಸಿದ್ದಕ್ಕೆ ಹಾಗೆ ಮಾತಾಡಿ ಬಂದೆ ಅಷ್ಟೇ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಸಿಕ್ಕ ಸಿಕ್ಕೇ ಸಿಗ್ತಾರಲ್ಲ, ಅಂಗಡಿ ಹಾಕಿದಾರೆ ಅವರು, ಆವಾಗ ಮಾತಾಡಿಸ್ತೀನಿ, ವಿಡಿಯೋ ಮಾಡ್ಕೊಳ್ತೀನಿ. ಖುಷಿ ಆಯ್ತು ಇವತ್ತು. ಆ ಥರ ನೀವು ಜಾಸ್ತಿ ಜನಕ್ಕೆ ಶೇರ್ ಮಾಡಿದ್ರೆ ಅವಾಗ ಜಾಸ್ತಿ ಸಬ್ಸ್ಕ್ರೈಬ್ ಹಾಕಾರ, ಹಿಂಗೆ ಸಿಕ್ಕಲ್ಲೆಲ್ಲ ಮಾತಾಡ್ಸ್ತಾರೆ, ಖುಷಿ ಆಕತ್ತೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.